ಆ್ಯಕ್ಚುಲಿ ನಾನು ಹೇಳ್ತೀನಿ, ಕನ್ನಡಿಗರು ಕ್ಷಮಿಸೋದ್ರಲ್ಲಿ ನಂಬರ್ 1.
ತಾನ್ವಿ ಜಾಸ್ಮಿನ್ ಅಂತ ಬೇಸಿಕಲಿ ಇವಳ ಹೆಸರು.
ಜಸ್ಟ್ ಅಪಲೈಸ್ ಟು ಕನ್ನಡಿಗಾಸ್ ಅಂತೆಲ್ಲ ಹಾಕಿದರೆ ಸಾಕಿತ್ತು.
ಪಾರ್ಟ್ ಟೈಮ್ ಆಗಿ ಈ ಸ್ಪೋರ್ಟ್ಸ್ ಕಂಟೆಂಟ್ ಕ್ರಿಯೇಟರ್ ಆಗಿ ವರ್ಕ್ ಮಾಡ್ತಾವಳೆ.
ಕನ್ನಡದಲ್ಲಿ ಸ್ಟ್ರೀಮರ್ಸ್ ಇಲ್ವಾ? ಯಾವುದೇ ಕಾರಣಕ್ಕೂ ನಾವು ಆ ಸ್ಟ್ರೀಮರ್ಸ್ಗಳನ್ನ ಕ್ಷಮಿಸಲೇಬಾರ್ದು, ಕನ್ನಡಿಗರನ್ನ ಬೆಳೆಸೋಣ.
ನಾನ್ ಡೌಟೇ ಇಟ್ಕೊಂಡಿಲ್ಲ ಕಣ, ನಮ್ ಬದುಕಲ್ಲೂ ದೀಪಾವಳಿ ಬಂದೇ ಬರುತ್ತೆ.
ಹಾಯ್ ಫ್ರೆಂಡ್ಸ್, ನಾನು MK from Star Kannada Facts YouTube channel. ಇವತ್ತೇನು ವಿಡಿಯೋ ಮಾಡಬೇಕು ಅಂತೇಳಿ ಬಂದಿದ್ದೀನಿ ಅಂದರೆ, ಜಸ್ಟು ಈಗ ಒಂದು ಟ್ರೆಂಡಿಂಗ್ ಇಶ್ಯೂ ಆಗ್ತಾಯಿತ್ತು, ಕನ್ನಡಿಗರು ರೇಸಿಸ್ಟ್ ಅಂತ ಹೇಳಿ ಒಂದು ಸ್ವಲ್ಪ ಹಿಂದಿ ಸ್ಟ್ರೀಮರ್ಸ್ಗಳು ಮಾತಾಡಿದ್ದು, ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ ಅಂತ ಬಂದಿದ್ದೀನಿ. ಆ್ಯಕ್ಚುಲಿ ರೇಸಿಸ್ಟ್ ಅಂತ ಹೇಳಿದ್ದಕ್ಕಾಗಿ ತುಂಬ ಜನ ಅದ್ರ ಬಗ್ಗೆ ಯೂಟ್ಯೂಬರ್ಸ್ ವೀಡಿಯೋ ಮಾಡಿದರು, ಪ್ರತಿಯೊಬ್ಬ ಯೂಟ್ಯೂಬರ್ಸ್ ಕೂಡ ಜಾಯ್ನ್ ಆಗಿ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರು. ಅದ್ರ ಬಗ್ಗೆ ವೀಡಿಯೋ ಮಾಡಬೇಕು ಅನ್ನೋಷ್ಟರೊಳಗೆ ತುಂಬ ಜನ ಅಪಲೈಸ್ ಕೇಳ್ತಾಯಿದ್ರು. ಟ್ರೆಂಡಿಂಗ್ ಇಶ್ಯೂಸ್ ಮುಗೀತು ಅನ್ನೋ ಹಂತದಲ್ಲಿ ಏನಾಗಿದೆ, ಈ ರೇಸಿಸ್ಟ್ ಅಂತ ಯಾರು ಕರೆದಿದ್ರು, ಆ ಯೂಟ್ಯೂಬ್ ಚಾನಲ್ನ ನಾನು ನೇಮ್ ಹೇಳೋದಕ್ಕೆ ಹೋಗೋದಿಲ್ಲ, ಲಿಂಕೆಲ್ಲ ಡಿಸ್ಕ್ರಿಪ್ಷನ್ ಬೇಕಾದ್ರೆ ಹಾಕಿರ್ತೀನಿ, ಹೋಗಿ ನೀವು ಏನು ಮಾಡಬೇಕೋ ಅದನ್ನು ಮಾಡಿ. ಬಟ್ ಏನು ಅಂದರೆ ಕರೆದವರು ಅಪಲೈಸ್ ಕೇಳ್ತಾರೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಬಟ್ ಏನು ಅಂದರೆ ಅವರು ಇನ್ಸ್ಟಾಗ್ರಾಮಲ್ಲಿ ಜಸ್ಟ್ ಒಂದು ಸ್ವಲ್ಪ ಟೈಮ್ ಹಿಂದೆ 45 minutes back ಒಂದು ವೀಡಿಯೋ ಹಾಕಿದ್ದಾರೆ. ಅದರಲ್ಲಿ ಏನು ಅಂದರೆ ಜಸ್ಟ್ ಇನ್ಸ್ಟಾಗ್ರಾಮಲ್ಲಿ ತಮ್ನೈಲ್ ಅಂದರೆ ಇನ್ಸ್ಟಾಗ್ರಾಮ್ ತಮ್ನೈಲ್ ಬರುತ್ತಲ್ಲ, ಅಲ್ಲಿ ಅಪಲೈಸ್ ಟು ಕನ್ನಡಿಗಾಸ್ ಅಂತ ಹಾಕಿದ್ದಾರೆ. ಬಟ್ ಏನಂದರೆ ವೀಡಿಯೋದಲ್ಲಿ ಏನಿದೆ ಅಂತೇಳಿ ಚೆಕ್ ಮಾಡಿದ್ರೆ, ಬಟ್ ಅಲ್ಲೇನಿದೆ ಅಂದರೆ ಅವ್ರನ್ನ ಅವರೇ ಕ್ಲಾರಿಫೈ ಮಾಡ್ಕೊಂಡಿದ್ದಾರೆ ಹೊರತು ಅಲ್ಲಿ ವೀಡಿಯೋದಲ್ಲಿ ಒಂದು ಮಾತು ಕೂಡ ನನಗೆ ಅಪಲೈಸನ್ನು ಕನ್ನಡಿಗ ಕೇಳಿಲ್ಲ. ಯಾಕೆ ಸುಖ ಸುಮ್ಮನೆ ರೇಸಿಸ್ಟ್ ಅನ್ಸ್ಕೋಬೇಕು ಅಂತೇಳಿ ಅನಿಸುತ್ತೆ. ಯಾಕೆಂದರೆ ನಾವೊಂದು ತುಂಬ ಹಳೆ ಹಿಸ್ಟ್ರಿಗಳನ್ನ ನೋಡ್ತಾ ಬಂದರೆ ನಾವು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಯಾವುದನ್ನು ಕೊಡದೇ ಇರೋಂಥವ್ರಲ್ಲ, ನಾವು ಪ್ರತಿಯೊಂದನ್ನು ಬಿಟ್ಕೊಟ್ಟವ್ರೆ, ಹೇಳ್ದವ್ರಿಗೆ ಇಲ್ಲ ಅಂತ ಹೇಳೇ ಇಲ್ಲ ನಾವು. ಆ್ಯಕ್ಚುಲಿ ಮೊದಲಿಂದನೂ ನಮ್ಮ ಏನು ಅಂದರೆ ಏನೋ ಒಂದು ರೀತಿ ಕನ್ನಡಿಗರು ಅಂದರೆ ದಾನಕ್ಕೆ ಈ ರೀತಿ ಹೆಸರು ಮಾಡ್ಕೊಂಡು ಬಂದವರು. ಈಗ ಯಾವುದೋ ಒಂದು ಇಷ್ಟು ಜನ ಬಂದು ಸ್ಟ್ರೀಮರ್ಸ್ಗಳೆಲ್ಲ ಬಂದು ನಮಗೆ ರೇಸಿಸ್ಟ್ಗಳಂದರೆ ದೇವರನ್ನೇ ಸಹಿಸ್ಕೊಳ್ಳೋಕ್ಕಾಗಲ್ಲ. ಆ್ಯಕ್ಚುಲಿ ಅಪಲೈಸ್ ಕೇಳಿದರೆ ಆಗೋಗ್ತಿತ್ತು. ಬಟ್ ಅಪಲೈಸ್ ಕೇಳೋದು ಬಿಟ್ಕೊಂಡು ನಾನು ಹೇಳಿದ್ದೆ ಸರಿ ನಾನು ಅಂತೇಳಿ ದೌಲತಿಂದಗಳು ಮಾತ್ರ ಒಂದು ಸಿಕ್ಕಾಪಟ್ಟೆ ಆಡ್ತಾ ಇದ್ದಾರೆ. ಇವಾಗ ಯಾವುದನ್ನು ನಮ್ಮ ಹತ್ರ ಸಹಿಸ್ಕೊಳ್ಳೋದಕ್ಕಾಗೋದಿಲ್ಲ. ನೋಡೋಷ್ಟು ನೋಡ್ಬೋದು ಫ್ರೆಂಡ್ಸ್, ಎಷ್ಟೇ ಅಂದರೂ ಯಾರೇ ಆದರೂ ಅವ್ರ ಅಡ್ರೆಸ್ ಸಿಕ್ಕೇ ಸಿಗುತ್ತೆ. ಜಾಸ್ತಿ ಹೊತ್ತಿನ ಟೈಮಲ್ಲ ಅಡ್ರೆಸ್ ಹುಡ್ಕೋದು. ಆ್ಯಕ್ಚುಲಿ ಕರ್ನಾಟಕದ ಒಬ್ಬ ಈ ಸ್ಪೋರ್ಟ್ಸ್ ಕಾಮೆಂಟೇಟರ್ ಅಂದರೆ ಒಬ್ಬಳು ಸ್ಟ್ರೀಮ್ ಲೈವಲ್ಲಿ ಒಬ್ಬ ಲೇಡಿ ಕೂಡ ಇದ್ಲು. ಅವಳು ಅರೌಂಡು 19 to 20 age ಅಂತ ಹೇಳ್ತಾರೆ. ಆ್ಯಕ್ಚುಲಿ ಆ ಅವಳಿಗೆ ನನ್ನ ಫ್ರೆಂಡ್ ಒಬ್ಬ ಕಾಂಟ್ಯಾಕ್ಟ್ ಇದ್ದ, ಈ ಸ್ಪೋರ್ಟ್ಸ್ ಕಡೆಯಿಂದ ಕಾಂಟ್ಯಾಕ್ಟ್ ಇದ್ದ. ಅವನು ರೆಗ್ಯುಲರಾಗಿ ಕಾಂಟ್ಯಾಕ್ಟಲ್ಲಿದ್ದಾನೆ. ಅದು ಬೇಕಾದರೆ ನಿಮಗೆ ಚಾಟ್ ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ, ನೋಡ್ಕೊಳ್ಳಿ. ಅವನ ಜೊತೆ ಕೂಡ ಕಾಲ್ ಮಾತಾಡಿ ಅವ್ರ ಬಗ್ಗೆ ಕೇಳಿದಾಗ ಅಂದರೆ ಗೊತ್ತಾಗುತ್ತಲ್ಲ, ಅವಳು ಅಪಲೈಸ್ ಕೇಳಿದಾಳೆ ಅಂತೇಳಿ ವಿಷಯಗಳೆಲ್ಲ ಆಲ್ರೆಡಿ ನ್ಯೂಸ್ ಬಂದಿದ್ದಾವೆ. ಮತ್ತೊಂದೇನೆಂದರೆ ನಾವು ಕನ್ನಡಿಗರಾಗಿ ಏನೋ ಒಂದು ಮಾಡಬೇಕಾದ್ರೆ ರೆಸ್ಪೆಕ್ಟ್ ವುಮೆನ್ ಅನ್ನೋದನ್ನ ಮರಿಬಾರ್ದು. ಅದೇ ರೀತಿ ನಾವು ವುಮೆನ್ನ ರೆಸ್ಪೆಕ್ಟ್ ಮಾಡಿಕೊಂಡು, ಬಟ್ ಅವಳು ಏನು ಅಂದರೆ ಈ ಸ್ಪೋರ್ಟ್ಸ್ ಕಾಮೆಂಟೇಟರ್ ಅಂತ ಅವಳು. ನಾನು ಕಾಲ್ ರೆಕಾರ್ಡ್ ಹಾಕ್ತೀನಿ ಅವನ ಜೊತೆ ಮಾತಾಡಿದ್ದ, ಕೇಳಿಸ್ಕೊಳ್ಳಿ ನೀವು.
ಏನ್ ಗೊತ್ತಾ ಅದು, ಇವು ತಾನ್ವಿ ಜಾಸ್ಮಿನ್ ಅಂತ ಬೇಸಿಕಲಿ ಇವಳ ಹೆಸರು.
ಹಾಂ ಹಾಂ
ಮೂಲತಃ ಹೈದರಾಬಾದ್ ಅವಳು ಅನ್ಸುತ್ತೆ.
ಹಾಂ ಹಾಂ
ಬೆಂಗಳೂರಿಗೆ ಬಂದು ಅದೇ ಎಲ್ಲ ಬರ್ತಾರೆ ಗೊತ್ತಾ, ಮೈಗ್ರೆಂಟ್ಸ್ ಎಲ್ಲ ಬೆಂಗಳೂರಿಗೆ ಬಂದ್ ಬಂದ್ ಕೆಟ್ಟ ಕರ ಹಿಡ್ದೋಗಿದೆ ಬೆಂಗಳೂರು.
ಹಾಂ
ಅದೇ ತರ ಒಂದ್ ಹುಳ ಇವಳು ಓದಕ್ಕೆ ಅಂತ ಬಂದು ಅವಳು ಕ್ರೈಸ್ಟಲ್ಲಿ ಓದ್ತೀಯಾಳೆ.
ಹಾಂ ಹಾಂ
ಇನ್ನು ಜಾಸ್ತಿ ಏನು ವಯಸ್ಸಾಗಿಲ್ಲ, 19, 20, 21 ವರ್ಷ ಇದೇ ರೇಂಜಲ್ಲಿ ಇದೆ.
ಹಾಂ
ಪಾರ್ಟ್ ಟೈಮ್ ಆಗಿ ಈ ಸ್ಪೋರ್ಟ್ಸ್ ಕಂಟೆಂಟ್ ಕ್ರಿಯೇಟರ್ ಆಗಿ ವರ್ಕ್ ಮಾಡ್ತಾವಳೆ.
ಹಾಂ.
ಮುಂಚೆ ಈ ಕರ್ನಾಟಕದ ಒಂದು ಆರ್ಗಲ್ಲಿ ಟ್ರೂ ರಿಪ್ಪರ್ಸ್ ಅಲ್ಲಿ ಏನೋ ಬಂದ್ಬಿಟ್ಟೆಲ್ಲ ಸ್ವಲ್ಪ ಏನೋ ಮಾಡಿ ಹೋಗಿದ್ಲು.
ಟ್ರೂ ರಿಪರ್ಸ್.
ಕರ್ನಾಟಕದದು ಆರ್ಗು ಒಳ್ಳೇದು.
ಹಾಂ.
ಅದ್ರ ಬಗ್ಗೆ ಏನಿಲ್ಲ.
ಹಾಂ.
ಅಲ್ಲಿ ಸ್ವಲ್ಪ ಬಂದು ಅದ್ರ ಬಗ್ಗೆ ಎಲ್ಲ ಒಳ್ಳೆ ಒಪಿನಿಯನ್ ನನಗೂ ಹೇಳಿದ್ಲು ಅವಳು. ಅವ್ರು ಒಳ್ಳೆ ಜನ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದ್ಲು.
ಹಾಂ.
ಆಯ್ತಾ?
ಹಾಂ.
ಎಲ್ಲ ಮಾಡ್ಕೊಂಡು ಹೋಗ್ತಿದ್ಲು. ಈಗ ಸದ್ಯಕ್ಕೆ ಇವಳು ರೆಕಾರ್ಡಿಂಗ್ ಏನೋ ಈ ಸ್ಪೋರ್ಟ್ಸ್ ಅಲ್ಲೇನೋ ಕಂಟೆಂಟ್ ಕ್ರಿಯೇಟರ್ ಆಗಿ ಜಾಯ್ನ್ ಆಗಿದ್ದಾಳೆ.
ಹಾಂ.
ಇರೋದು ಬೆಂಗಳೂರಲ್ಲೇ.
ಹಾಂ.
ಈ ಸ್ಪೋರ್ಟ್ಸ್ ಕಾಸ್ಟಿಂಗ್ ಇವಳ್ದು, ಅಂದ್ರೆ ಕಾಮೆಂಟ್ರಿ ಕೊಡೋದು ಮ್ಯಾಚಿಗೆ, ಈ ವ್ಯಾಲರೆಂಟು, BGMI ಅದೆಲ್ಲ ಟೂರ್ನಮೆಂಟ್ಸಿಗೆ.
ಹಾಂ. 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 ಹಾಂ.
ಹೆಂಗೆ ಅವಳು ಡಿಸ್ಕೋರ್ಡ್ ಅಲ್ಲಿ ಮುಂಚೆ ಲೈವ್ ಸ್ಟ್ರೀಮ್ ಮಾಡ್ತಿದ್ಲಲ್ಲ ಯೂಟ್ಯೂಬ್ ಅಲ್ಲಿ, ನಾನು ಅವಳು ಡಿಸ್ಕೋರ್ಡ್ ಅಲ್ಲಿ ಕೂತು ಮಾತಾಡ್ತಿದ್ದೆ ಅವಳ ಜೊತೆ.
ಹಾಂ.
ಗೇಮಿಂಗ್ ನೇಮ್ ಬಂದ್ಬಿಟ್ಟು ಇಲಿಕಾ ಅಂತ.
ಎಂತ ಇಲಿಕಾ?
ELICA, Ilika FTW.
ಯಾವುದೇ ಕಾರಣಕ್ಕೂ ನಾವು ಆ ಸ್ಟ್ರೀಮರ್ಸ್ಗಳನ್ನ ಕ್ಷಮಿಸಲೇಬಾರ್ದು. ಯಾಕೆಂದರೆ ನಾವು ಯಾಕೆ ನೋಡಬೇಕು ಹಿಂದಿ ಸ್ಟ್ರೀಮರ್ಸ್ನ ಅಂತ ನಾನು ಅನ್ಕೊತೀನಿ. ಯಾಕೆಂದರೆ ನಮ್ಮ ಕನ್ನಡದಲ್ಲಿ ಸ್ಟ್ರೀಮರ್ಸ್ ಇಲ್ವಾ? ನಮಗೆ ಒಳ್ಳೊಳ್ಳೆ ಕಂಟೆಂಟ್ಗಳನ್ನೇ ಕೊಡ್ತಾರೆ, ಕನ್ನಡಗಳನ್ನ ಬೆಳೆಸೋಣ. ಯಾಕೆ ನಾವು ಹೋಗಿ ಹಿಂದಿ ಸ್ಟ್ರೀಮರ್ಸ್ಗಳನ್ನ ಅವರು ಲೈವ್ಗಳನ್ನ ನೋಡ್ಕೊಂಡು ಅವ್ರನ್ನ ಯಾಕೆ ಬೆಳೆಸಬೇಕು? ಬೆಳೆದ್ರೆ ಬೇರೆಯವ್ರನ್ನ ಇಟ್ಕೊಂಡೆ ಅವ್ರು ಬೆಳೀಲಿ, ನಮ್ಮ ಕನ್ನಡಿಗರಿಂದ ಬೆಳೆಯೋದೇ ಬೇಡ. ಅವರು ನಮ್ಮಿಂದ ಬೆಳೆದ್ರೂ ಕೂಡ ನಾವು ಕೂಡ ವ್ಯೂವರ್ಸ್ ಆಗಿರ್ತೀವಿ. ಅವ್ರು ಹೇಗೆ ಮಾತಾಡಬೇಕು ಅನ್ನೋದು ಅವರು ಮೈಂಡ್ ಸೆಟ್ಟಲ್ಲಿ ಇರಬೇಕು. ಆ್ಯಕ್ಚುಲಿ ಅವ್ರು ಯಾರು ಒಂದು ಮಿಡಲ್ ಲೆವೆಲ್ ಯೂಟ್ಯೂಬರು ಅಲ್ಲ, ಲೋ ಲೆವೆಲ್ ಯೂಟ್ಯೂಬರ್ ಅಲ್ಲ, ಎಲ್ಲರದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಯೂಟ್ಯೂಬರ್ಸೇ ಇದ್ದಾರೆ. ಒಂದು ಬೇಸಿಕ್ ನಾಲೆಜ್ ಬೇಕಾಗುತ್ತೆ ಫ್ರೆಂಡ್ಸ್. ಯಾಕೆಂದರೆ ಬೇಸಿಕ್ ನಾಲೆಜ್ ಅಂದರೆ ಈಗ ನಾನು ಇಷ್ಟು ಜನ ನನ್ನನ್ನು ನೋಡಿ ನನ್ನನ್ನು ಏನೋ ಒಂದು ಇಷ್ಟ ಆಗಿದೆ ಅಂತೇಳಿ ವ್ಯೂವರ್ಸ್ ನೋಡ್ತಾ ಇದ್ದಾರೆ ಅಂದಾಗ ಅವ್ರಿಗೆ ನಾನು ಯಾವ ರೀತಿ ವಿಷಯನ ಮುಟ್ಟಿಸ್ಬೇಕು, ಅವ್ರ ಜೊತೆ ಹೇಗೆ ಬಿಹೇವ್ ಮಾಡಬೇಕು ಅನ್ನೋ ಒಂದು ಬೇಸಿಕ್ ನಾಲೆಜ್ ಬೇಕಾಗುತ್ತೆ ಫ್ರೆಂಡ್ಸ್ ಯೂಟ್ಯೂಬಲ್ಲಿ. ಆ ಬೇಸಿಕ್ ನಾಲೆಜ್ನ ಮರ್ತುಬಿಟ್ಟು ರೇಸಿಸ್ಟ್ಗಳಂತಾರೆ ಅಂದರೆ ಆ್ಯಕ್ಚುಲಿ ಸಹಿಸ್ಕೊಳ್ಳೋ ಮ್ಯಾಟ್ರೇ ಅಲ್ಲ ಫ್ರೆಂಡ್ಸ್. ಒಂದು ವಿಡಿಯೋ ಮಾಡಿ ಹಾಕಿದ್ದಾರೆ, ಅದ್ರ ಅವ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಆ ಇನ್ಸ್ಟಾಗ್ರಾಮ್ ರೀಲ್ಸ್ ಲಿಂಕ್ ಕೂಡ ಹಾಕ್ತೀನಿ ನಾನು, ಅದಕ್ಕೂ ಹೋಗಿ ನೀವು ಕಮೆಂಟ್ ಮಾಡಲೇಬೇಕು. ಯಾಕಂದರೆ ಅವ್ರನ್ನ ಒಂದು ಕ್ಲಾರಿಫಿಕೇಷನ್ ಮಾಡಿಸ್ಕೊಳ್ಳೋಕ್ಕೋಸ್ಕರ ನಾವು ವೀಡಿಯೋ ಮಾಡಿ ಅಂತ ಹೇಳ್ತಾ ಇರಲಿಲ್ಲ. ಅವರು ಅಪಲೈಸ್ ಕೇಳಿದರೆ ಸಾಕಿತ್ತು. ಆ್ಯಕ್ಚುಲಿ ನಾನು ಹೇಳ್ತೀನಿ, ಕನ್ನಡಿಗರು ಕ್ಷಮಿಸೋದ್ರಲ್ಲಿ ನಂಬರ್ 1. ಜಸ್ಟ್ ಒಂದು ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸಲ್ಲಿ ಜಸ್ಟ್ ಅಪಲೈಸ್ ಟು ಕನ್ನಡಿಗಾಸ್ ಅಂತೆಲ್ಲ ಹಾಕಿದರೆ ಸಾಕಿತ್ತು. ಅವ್ರು ವೀಡಿಯೋ ಮಾಡಿಬಿಟ್ಕೊಂಡು ಅವ್ರನ್ನ ಅವರೇ ಕ್ಲಾರಿಫಿಕೇಷನ್ ಕೊಟ್ಕೊಂಡಿದ್ದಾರೆ. ನಾನು ಏರ್ಪೋರ್ಟಲ್ಲಿ ಅವ್ರನ್ನ ಮಾತಾಡಿಸ್ದೆ, ಇವ್ರು ಮಾತಾಡಿಸ್ದೆ, ಅವ್ರು ಹಂಗೆ ಅನ್ಸಿದ್ರು, ನಾನು ಅದಕ್ಕೆ ಹಂಗೆ ಹೇಳಿದೆ ಅಂತೇಳಿ ಯಾರೋ 3 ಜನ ಮಾತಾಡಿದ್ರು ಅಂತೇಳಿ. ಹಾಗಾದರೆ ನಾವೀಗ ಅವರು ಯಾರೋ ಅವರೊಂದಿಷ್ಟು ಜನ ಕುತ್ಕೊಂಡು ಸ್ಟ್ರೀಮರ್ಸಲ್ಲಿ ಕುತ್ಕೊಂಡು ಮಾತಾಡ್ಬಿಟ್ಟು ರೇಸಿಸ್ಟ್ ಅಂತೇಳಿ ಹೇಳಿದಾರೆ ಅಂತೇಳಿ ನಾವು ಹಿಂದಿ ಸ್ಟ್ರೀಮರ್ಸು ಆ ಸ್ಟ್ರೀಮರ್ಸ್ ಅಷ್ಟು ಜನ ಅದು ಇದು ಅಂತೇಳಿ ಮಾತಾಡೋಕ್ಕಾಗುತ್ತಾ? ಇಲ್ಲ ಅಲ್ವಾ ಫ್ರೆಂಡ್ಸ್? ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಸ್ವಲ್ಪ ಬೇಸಿಕ್ ನಾಲೆಜ್ ಇಟ್ಕೊಂಡು ಮಾತಾಡಬೇಕಿತ್ತು ಫಸ್ಟ್. ಏನೇ ಆದರೂ ನೆಕ್ಸ್ಟ್ ಅವ್ರು ಅಪಲೈಸ್ ಕೇಳೋ ತನಕ ಬಿಡೋದು ಬೇಡ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಡಿಸ್ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Signing off.